ಹೋ ಓ ರೇ ರೇ ರಾ ರೇ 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 ರಾ ರೇ ರೇ ರಾ ರೇ ರೇ ರಾ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನಿನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮಲಗೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆನಾ ಕೇಳೆ ಚಿಂಗಾರಿ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಒಂದು ಮಾತಾಡೋ ಹೂವ ಕಂಡೆ ನಾನು, ಬಾಡದಂಥ ಪ್ರೀತಿಯ ಹೂವು ನೀನು, ನಿನ್ನ ಮನಸಾಗೆ ಎಲ್ಲ ಬರೀ ಜೇನು, ಇನ್ನು ಇದಕ್ಕಿನ್ನ ದೊಡ್ಡದೆಲ್ಲ ಏನು? ನನ್ನ ಬಾಳ ಸಂತೋಷವೆಲ್ಲ ನೀನೇ, ನನ್ನ ಹಾಡು ಸಂಗೀತವೆಲ್ಲ ನೀನೇ, ನನ್ನುಸಿರು ಪ್ರಾಣ ಬದುಕು ಎಲ್ಲ ನೀನಮ್ಮ, ನನ್ನಾಸೆ ಕನಸ ಉಳಿಸೋ ಜೀವ ನೀನಮ್ಮ. ನಿದ್ರೆಯ ದೇವಿ ಹಾಡ್ಯಾಳೆ ಲಾಲಿ, ಹಾಯಾಗಿ ಮಲಗೆ ಜೋಗುಳ ಕೇಳಿ. ಯಾವ ಜನುಮದ ಬಂಧ ನಮ್ಮ ಜೋಡಿ, ನಾನು ನಿನ್ನ ನೀ ನನ್ನ ಜೀವನಾಡಿ. ಓ ಮೇಲೆ ಮುಕ್ಕೋಟಿ ದೈವ ಒಮ್ಮೆ ನೋಡಿ, ತುಂಬು ಹಾರೈಸುವರು ಶುಭ ಹಾಡಿ. ಕಣ್ಣ ಮುಂದೆ ಸೌಭಾಗ್ಯ ಅಂದರೆ ನೀನೇ, ಪ್ರೀತಿ ತಾರೆ ದೇವತೆ ನನಗೆ ನೀನೇ, ಕೊನೆವರೆಗೂ ಉಳಿಯೋ ಆಸ್ತಿ ಪ್ರೀತಿ ಒಂದೇನೆ, ಅದನ್ನೆಂದು ಕಾಯಬೇಕು ನಿತ್ಯ ಹಿಂಗೇನೆ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮಲಗೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆನಾ ಕೇಳಿ ಚಿಂಗಾರಿ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮಲಗಿ ಮುಗಿಲಿನ ರಾಜಕುಮಾರಿ, ಕನಸಾಗಿ ಬರುವೆನಾ ಕೇಳೆ ಚಿಂಗಾರಿ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನಿನ್ನ ಚೆಲುವಿಗೆ ಸೊಗಸಾದ ಲಾಲಿ. Thank you so much friends. ಈ ಮೂವಿ ಬಂದು ಜೋಡಿ ಹಕ್ಕಿ. ಇದು ಹಳೆ ಶಿವರಾಜ್ ಕುಮಾರ್ದು ಹಳೆ ಸಾಂಗು ಮತ್ತು ಹಳೆ ಹಳೆ ಹೀರೋಯಿನ್ಗಳೆಲ್ಲ ಇದ್ದಾರೆ ಫ್ರೆಂಡ್ಸ್, ಓಕೆನಾ?
ಜೋಡಿ ಹಕ್ಕಿ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಫ್ರೆಂಡ್ ನೋಡಿ, ಓಕೆನಾ? ಈ ಮೂವಿಲಿ ಹೇಗೆಲ್ಲ ಹಳ್ಳಿಯಲ್ಲಿ ಇದ್ದು ಹೇಗೆಲ್ಲ ಸಿಟಿಗೆ ಹೋಗಿ ಆಗ್ತಾರೆ ಅನ್ನೋದು ನೋಡ್ತಾ ಇರಲ್ಲ ಫ್ರೆಂಡ್ಸ್, ಜೀವನವೇ ಬದಲಾಗುತ್ತೆ ಈ ಮೂವಿಲಿ. ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ, ಓಕೆನಾ? ನನಗೆ ಅಷ್ಟು ಸಾಂಗು ಚೆನ್ನಾಗಿ ಆಡ್ಲಿಕ್ಕೆ ಬರೋದಿಲ್ಲ, ರಾಗ ಅಷ್ಟೆಲ್ಲ ಇರೋದಿಲ್ಲ, ಬಂದಷ್ಟು ಆಡಿದ್ದೀನಿ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಕೊತಾ ಇದ್ದೀನಿ. ಯಾರೆಲ್ಲ ನೋಡ್ತಾಯಿದ್ದೀರಾ, ನಮ್ಗೆ ಯಾರೆಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಫುಲ್ ಸಾಂಗ್ ನೋಡಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಯಾರು ಆಡ್ಕೋಬೇಡಿ. ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂತಂದರೆ ಈ ಮೂವಿಲಿ ತುಂಬ ತುಂಬ ಅಂದರೆ ಲವ್ ಸ್ಟೋರಿ ಇದೆ, ಓಕೆನಾ? ಯಾರೆಲ್ಲ ನೋಡಿಲ್ಲ ಶಿವರಾಜ್ ಕುಮಾರ್ದು ನೋಡಿ ಅಂತ ಹೇಳ್ತೀನಿ. ಇದರಲ್ಲಿ ಹೀರೋಯಿನ್ಗಳ ಹೆಸರು ಹೇಳಕ್ಕೆ ಬರ್ತಿಲ್ಲ, ಆದರೆ ತುದಿಬೈಲಿದೆ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹಳಬರಾಗಿ ಎಲ್ಲ ನಟನೆಯನ್ನು ಮಾಡಿದ್ದಾರೆ, ಓಕೆನಾ? ಇದರ ಹಳೆಯವರು ಒಬ್ಬರು ಶಿವರಾಜ್ ಕುಮಾರ್ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನನಗೆ ಇಷ್ಟೇ ಫ್ರೆಂಡ್ಸ್ ಮಾತಾಡೋಕ್ಕೆ ಬರೋದು.